ಅನುದಾನವನ್ನು ಇಡುವಂತದ್ದಾಗಿದೆ. ಪುತ್ತೂರಿನ ಬದಲಾವಣೆಗೆ ಇದನ್ನು ಟೂರಿಸಂ ಆಗಿ ಮಾಡಬೇಕು. ಇಲ್ಲಿ ನಾವು ಮಾಡೋದೇನಂತ ಹೇಳಿದ್ರೆ ಜಾತಿ ಜಾತಿಗಳು ಸಿಕ್ಕಿಸಿಕೊಳ್ಳುವುದು ಮಾತ್ರ. ನಮಗೆ ಟೂರಿಸಂ ಡೆವಲಪ್ ಮಾಡಬೇಕು, ಬೇಕಾದಷ್ಟು ಜನ ಈ ಪುತ್ತೂರಿಗೆ ಬರಬೇಕು. ಆಗ ಇದೆಲ್ಲ ಹೋಗ್ತದೆ. ಈ ನಾವು ಮಾಡುವಂತ ಕುತಂತ್ರಗಳೆಲ್ಲ ಆಗಿ ಅಂಕಲ್ ಸ್ವೀಟ್ಸ್ ವ್ಯಾಪಾರ ಆಗ್ತದೆ, ಹೋಟೆಲ್ಗೆ ವ್ಯಾಪಾರ ಆಗ್ತದೆ, ಅಂಗಡಿಗೆ ಆಗ್ತದೆ, ಟ್ಯಾಕ್ಸಿ ಅವನಿಗೆ ಆಗ್ತದೆ, ಎಲ್ಲ ಕಡೆ ಅಭಿವೃದ್ಧಿ ಆಗ್ತದೆ. ಜನ ಬರಬೇಕಿಲ್ಲಿ. ಬರಲಿಕ್ಕೆ ನಾವು ಅದನ್ನು ಅಭಿವೃದ್ಧಿ ಮಾಡಿ ತೋರಿಸಬೇಕು. ಆ ಕಲ್ಪನೆಯಲ್ಲಿ ಕೆಲಸಗಳಾಗ್ತಾ ಇದೆ. ಇವತ್ತು ಇದನ್ನು ಕೂಡ ನಾವು ಶಿಲಾನ್ಯಾಸ ಮಾಡುವಂತ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದೀವಿ. ಜನರು ಕೂಡ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಒಂದು ತಿಂಗಳು ನಿಮಗೆ ಸ್ವಲ್ಪ ತೊಂದರೆ ಆಗಬಹುದು. ಸುಮಾರು 100 ಮನೆಯವರಿಗೆ ಇದು ಸಹಕಾರಿಯಾಗ್ತದೆ. ಇದರ ಮುಂದೆ ಕೂಡ ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬೇಕಂತ ಮನವಿ ಮಾಡಿದ್ದಾರೆ. ಅದನ್ನು ಕೂಡ ಮುಂದಿನ ಹಂತದಲ್ಲಿ ಆ ರಸ್ತೆಯನ್ನು ಮುಂದುವರಿಸಬೇಕು ಅಂತ ಯಾರ ಆ ಕಡೆ ನಮಗೆ ಮನವಿ ಮಾಡಿದ್ದಾರೆ. ಅದನ್ನು ಕೂಡ ಮುಂದುವರಿಸುವಂತಹ ಕೆಲಸವನ್ನು ಮಾಡ್ತೀವಿ. ಇವತ್ತಿನ ಈ ನಾವೇನು ಶಿಲಾನ್ಯಾಸ ಮಾಡ್ತೀವಿ, ಅದು ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅನ್ನೋ ವಿಚಾರವನ್ನು ಹೇಳುತ್ತಾ, ಎಲ್ರಿಗೂ ಶುಭವನ್ನು ಹಾರೈಸ್ತಾ, ಈ ಕಾಮಗಾರಿ ಒಳ್ಳೆ ರೀತಿಯಲ್ಲಿ ಆಗಲಿ, ಸಮಾಜಕ್ಕೆ ಅರ್ಪಣೆ ಆಗಲಿ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ. ಚುನಾವಣಾ ಸಮಯದಲ್ಲಿ ನೀವು ಕೂಡ ನಮ್ಮನ್ನು ಮರಿಬೇಡಿ. ಒಳ್ಳೆಯ ಕೆಲಸ ಮಾಡಿದ್ರೆ ಆಶೀರ್ವಾದ ಮಾಡಿ. ಒಳ್ಳೆಯ ಕೆಲಸ ಮಾಡಿದ್ರೆ ಮಾತ್ರ ಮಾಡಿ, ನಾವು ತಪ್ಪು ಮಾಡಿದ್ರೆ ನೀವು ಮಾಡಬೇಡಿ. ಇಷ್ಟುವರೆಗೆ ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ. ನಾವು 100 ಮನೆಯವರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ದಯಮಾಡಿ ನಾವು ಒಳ್ಳೆಯ ಕೆಲಸ ಮಾಡಿದ್ರೆ ನಮಗೆ ಮುಂದಿನ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿ ಅಂತ ನಿಮ್ಮ ಹತ್ರ ಕೇಳಿಕೊಂಡು, ಇನ್ನಷ್ಟು ಕೆಲಸ ಮಾಡಲಿಕ್ಕೆ ನಮಗೆ ಶಕ್ತಿ ತುಂಬುವಂತಹ ಕೆಲಸವನ್ನು ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಯಾರು ಬೇಕಾದ್ರೆ MLA ಇರಲಿ, MLA ಇರದಿರಲಿ, ಇನ್ನು 1 ಕೋಟಿ ಬರೋದು 25 ಲಕ್ಷ ಬರ್ಬೋದು ಅಷ್ಟೇ ಹೊರತು ಬೇರೆ ಏನು ಅದರಲ್ಲಿ ಆಗೋದಿಲ್ಲ. ಬೆಂಚ್ ಮಾರ್ಕ್ ಅಂತ ಹೇಳೋದು. ಬೆಂಚ್ ಮಾರ್ಕ್ ಕುಡಿಯುವ ನೀರು 1010 ಕೋಟಿ. ಕುಡಿಯುವ ನೀರು, ಯಾರಿಗೂ ಕುಡಿಯುವ ನೀರು ಇಲ್ಲದೆ ಇರಬಾರ್ದು. ನಮ್ಮ ಫಸ್ಟ್ ಎಜೆಂಡಾ ಅದು. ಯಾರು ಕೂಡ ನಿವೇಶನ ಇಲ್ಲದೆ ಇರಬಾರ್ದು. ಯಾರಿಗೆ ನಿವೇಶನ ಇಲ್ಲ ದಯಮಾಡಿ ಅರ್ಜಿ ಕೊಡಿ. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು. ನಮ್ಮ ಹತ್ರ 8 ಕಡೆ ನಿವೇಶನಗಳಿದೆ, ಬೇಕಾದಷ್ಟು ನಿವೇಶನಗಳಿದ್ದಾವೆ. ಯಾರು ಬೇಕಿದ್ರೆ ಎಲ್ಲಿ ಬೇಕಿದ್ರೂ ಅರ್ಜಿ ಕೊಡ್ಬೋದು. ಬಟ್ ಅವರಿಗೆ ನಿವೇಶನ ಇದ್ದವರಿಗೆ ಸಿಗುವುದಿಲ್ಲ. ನಿವೇಶನ ಇಲ್ಲದವರಿಗೆ 8 ಪಂಚಾಯತ್ಗಳಲ್ಲಿ ಜಾಗ ಇದೆ. ಯಾರು ಬೇಕು, ನಮ್ಮ ಎಜೆಂಡಾ ಅದೇ. ಕುಡಿಯುವ ನೀರಿಗೆ ತೊಂದರೆ ಇಲ್ಲ. ಯಾರು ಕೂಡ ಮನೆ ಇಲ್ಲದೆ ಇರಲಿಕ್ಕಿಲ್ಲ, ನಿವೇಶನ ಇಲ್ಲದೆ ಇರಲಿಕ್ಕಿಲ್ಲ, ಯಾರು ಕೂಡ ಕರೆಂಟ್ ಇಲ್ಲದೆ ಇರಲಿಕ್ಕಿಲ್ಲ. ಯಾರಿಗೆ ಕರೆಂಟ್ ಇದೆ, ನಮ್ಮ PDOಗಳಲ್ಲಿ ಹೇಳ್ತಾರೆ, ಡೋರ್ ನಂಬರ್ ಬೇಕು, ಅದು ಬೇಕು, ಇದು ಬೇಕು. ಸರ್ಕಾರಿ ಅಧಿಕಾರಿಗೆ 25 ಹೇಳ್ತಾರೆ. ಏನು ಬೇಡ, ನಾನೊಂದು ಲೆಟ್ರ್ ಕೊಡ್ತೇನೆ, ಕರೆಂಟ್ ಕನೆಕ್ಷನ್ ಕೊಡ್ತಾರೆ. ಯಾರು NOC ಬೇಡ. ಯಾರು ಕಂಡೀಷನ್ ಹಾಗೆ ಮಾಡಿದ್ವಿ. ಯಾರಿಗೂ ಅದು ಮೂರು ಯಾರಿಗೆ ಬೇಕಿದ್ರೂ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಉದ್ಯೋಗ ಸೃಷ್ಟಿ ಮಾಡಬೇಕು, ಅಭಿವೃದ್ಧಿ ಆಗಬೇಕು, ಮೆಡಿಕಲ್ ಕಾಲೇಜ್.